ಆತ್ಮೀಯ ವಿದ್ಯಾರ್ಥಿಗಳೇ, ಚಟುವಟಿಕೆ 11.2. 1.5 ವೋಲ್ಟ್ ಇರುವ ನಾಲ್ಕು ಶುಷ್ಕ ಕೋಶಗಳು, ಸಂಪರ್ಕ ತಂತಿ ಮತ್ತು ಅಮ್ಮೀಟರ್. ಅಂತರ XYನಲ್ಲಿ ನೈಕ್ರೋಮ್ ತಂತಿಯನ್ನು ಜೋಡಿಸಿ ಮಂಡಲವನ್ನು ಪೂರ್ಣಗೊಳಿಸಬೇಕು. ಈಗ ಪ್ಲಗ್ ಕೀಯನ್ನು ಆನ್ ಮಾಡಬೇಕು. ಪ್ಲಗ್ ಕೀಯನ್ನು ಆನ್ ಮಾಡಿ ಅಮ್ಮೀಟರ್ನ ಸೂಚ್ಯಂಕವನ್ನು ಗುರುತು ಮಾಡಿಕೊಳ್ಳಬೇಕು. ನೈಕ್ರೋಮ್ ತಂತಿಯ ಸ್ಥಾನದಲ್ಲಿ ಅಂತರ XYನಲ್ಲಿ ಟಾರ್ಚ್ ಬಲ್ಬನ್ನು ಮಂಡಲದಲ್ಲಿ ಜೋಡಿಸಬೇಕು ಮತ್ತು ಅಮ್ಮೀಟರ್ನ ಸೂಚ್ಯಂಕವನ್ನು ಅಳೆಯಬೇಕು. ಅಂತರ XYನಲ್ಲಿ ವಿಭಿನ್ನ ಘಟಕಗಳನ್ನು ಜೋಡಿಸಿದಾಗ ಅಮ್ಮೀಟರ್ನ ಸೂಚ್ಯಂಕವು ಬೇರೆ ಬೇರೆಯಾಗಿರುತ್ತದೆ. ಅಂದರೆ ಬೇರೆ ಬೇರೆ ವಸ್ತುಗಳಲ್ಲಿ ವಿದ್ಯುತ್ ಪ್ರವಾಹ ಕೂಡ ಬೇರೆ ಬೇರೆಯಾಗಿರುತ್ತದೆ. ಧನ್ಯವಾದಗಳು.